நாய் மீ அதே அப்படி

ಈ ಚಿಕನ್ ಬಂದ್ ಮಾತಾಡೋಣ ಮನೆಯಿಂದ ಯಾವ ಹಂದಿಗೂ ಇದನ್ ಇಲ್ಲೇ ಅಣ್ಣ ನಾನು ನಿಮ್ಮ ನಿಮ್ ಮೂರ್ ಕ್ರಾಸ್ ಎಲ್ಲ ಕೇಳ್ತಿರೋದು ಎಣ್ಣ ಮರಿಗ ಹತ್ತುತ್ತೀಯ ಅಂತ ಎಣ್ಣೆ ಮರಿಗ ನೀನ್ ಹತ್ತುತ್ತೀಯ ಅಂತಾಯಿ ಮರಿಗೆ ನೀನ್ ಹತ್ತುತ್ತೀಯ ಮಕ್ಳು ಮಾಡಕ್ಕೆ ಮರಿ ಮಾಡಕ್ಕೆ ಓಯ್ ನನ್ನ <laughs> <basics> <hans> <small in foreign language> <hans> ಜರ್ಮನ್ ಸಪಾಡ್ ಐತಲ್ಲ ಅದು ಒಂದ್ ಹೆಣ್ಣು ಮೂರ್ ಗಂಡಾಗಿತ್ತು ಒಂದ್ ಹೆಣ್ಣು ಒಂದ್ ಗಂಡು ಹಿಡ್ಕೊಂಡ್ರು ಈಗ ತಿರ್ಗ ಕ್ರಾಸಿಂಗ್ ಮಾಡ್ಬೇಕು ಅದು ಅದಕ್ಕೆ ಅತುತ್ತಿ ಅದಕ್ಕೆ ಅಂತ ಕೇಳ್ತಿದೀವಿ ಈಗ ಒಂದ್ ಯಾವ್ದಾನ ಒಂದ್ ಆಡ್ ಬಿಡಿ ಅವ್ರು ಕೇಳಿಸ್ಕೊಂಡ್ಲಿ ಸರ್ ಒಂದ್ ಹೇಳ್ತಾ ಹೇಳ್ತಾರೆ టుం డుమ్ ఢగ ఢగ ఆకు సింపల్ రాగ డు డగ ఢగా ఆకు సింపల్ రాగా నేనే నా నేనా దేవ రువ సేదా ప్రేమ ప్రేమ క్లాస్ తొడి క్లాస్ తొడి 啊，哈哈哈哈。